ಸ್ಟ್ರೇಟ್ಗೆ ಹಾರ್ಟಿಗೆ ಬೇಡ ಬಿಟ್ರಿ.
ನಿಜ ಜೀವನದಲ್ಲಿ ಲವ್ ಅನ್ನೋ ಪದ ತುಂಬ, it's overrated. I think it's mutual understanding and
I second it actually. ನನಗೇನು ಬರೆದಿದ್ದು ಆ ಫೋಟೋ ಕೆಳಗೆ ನಾನು ಬರೆದಿದ್ರಲ್ಲ, ಪ್ರೀತಿಯಲ್ಲಿ ಗೆದ್ದ ಏನದು?
ನಿಜ ಜೀವನದಲ್ಲಿ ಪ್ರೀತಿ ಗೆದ್ದ ಅಂತ.
ಪ್ರೀತಿ ಗೆದ್ದ. ಪ್ರೀತಿಯಲ್ಲಿ ಯಾವತ್ತು ಬೀಳೋದೆ, ಗೆಲ್ಲೋದು ಕಮ್ಮಿ. ಗೆಲ್ಲೋದು ಯಾರಂದ್ರೆ ರೋಮಿಯೋ ಜೂಲಿಯಟ್ ಕ್ಲೈಮ್ಯಾಕ್ಸ್ ಗೊತ್ತು, ಲೈಲಾ ಮಜ್ನು ಕ್ಲೈಮ್ಯಾಕ್ಸ್ ಗೊತ್ತು, ಮಮ್ತಾಜ್ ಶಾಜಾನ್ ಅದ್ರ ಕ್ಲೈಮ್ಯಾಕ್ಸ್ ಗೊತ್ತು. ಸೊ ಆ್ಯಕ್ಚುಲಿ ರಿಯಲ್ ಪ್ರೀತಿ ಅಂತ ಯಾರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಗೆದ್ದವರು ಯಾರು ಉಳಿದಿಲ್ಲ ಅಂತ ಅನ್ಸುತ್ತೆ. ಬಟ್ ಅಫ್ಕೋರ್ಸ್ ಸಿನಿಮಾದಲ್ಲಿ ಪ್ರೀತಿ ನೋಡೋಕೆ ತುಂಬ ಇಷ್ಟ ಆಗುತ್ತೆ ನನಗೆ. ಆಮೇಲೆ ನನ್ನ ಗರ್ಲ್ ಫ್ರೆಂಡ್ ಕರ್ಕೊಂಡು ಬೇಕಿತ್ತು ಅಂತ.
ಹಾ ಹಾ ನೀವ್ ಹೇಳಿ ಸರ್, ಸೀಕ್ರೆಟ್ ನೀವ್ ಹೇಳಿ. ಅದಕ್ಕೆ ಹಂಗ್ ಫ್ಲೋನಲ್ಲಿ ಬಂದ್ಬಿಡ್ತು, ಹಂಗೆ ಹೋಲ್ಡ್ ಮಾಡ್ಬಿಟ್ರು ಅವರು.
ಅದು ಆ್ಯಕ್ಚುಲಿ ಯೋಚನೆ ಮಾಡ್ದ, ಒಂದು ಕರೆದ್ರೆ ಇನ್ನು 30, ಇನ್ನೊಂದು 30ಕ್ಕೆ ಬೇಸರ ಆಗುತ್ತೆ. ಸೊ ಆ ಕ್ಯಾಲ್ಕುಲೇಷನ್. ಮಂಗಳೂರು ಹುಡುಗರೆಲ್ಲ ಲವ್ ಮ್ಯಾರೇಜ್ ಎಲ್ಲ ಕಷ್ಟ ಕಮ್ಮಿ ಅಲ್ಲ. ಲವ್ ಮಾಡಲ್ಲ ನೀನು? ನನಗೆ ಈಗ ನಂಬಕ್ಕಾಗಲ್ಲ. ಬಟ್ ಆ್ಯಕ್ಚುಲಿ ರೂಪೇಶ್ ಬಗ್ಗೆ ನನಗೆ ಚಿಕ್ಕಂದಿಂದ ಗೊತ್ತು ಅವನು. Actually I know him from very long. Of course ನಮ್ಮ ಚಾನಲಲ್ಲಿ he was a anchor and very demanded anchor. ಎಲ್ಲದಕ್ಕಿಂತ ಜಾಸ್ತಿ I think is very hard worker. ನಾನು ಆ್ಯಕ್ಚುಲಿ ಅವ್ನ ಫಸ್ಟ್ ಫಿಲ್ಮಲ್ಲಿ ಇಂದ ಜೊತೆಗಿದ್ದೀನಿ ನಾನು. ಹಾಡ್ತಾ ಇದ್ದೀನಿ, ಏನೋ ಮಾಡ್ತಾ ಇರ್ತೀನಿ. ಸೊ.